ದೇಶದಲ್ಲೇ ಸಾಕಷ್ಟು ಪ್ರಸಿದ್ಧಿಯನ್ನ ಪಡೆದಿರುವಂತಹ ವಿಶ್ವವಿಖ್ಯಾತ ಉರುಸು ಕಾರ್ಯಕ್ರಮ, ಅದರಲ್ಲೂ ಪ್ರಮುಖವಾಗಿ ಕೋಲಾರದ Mulbagal ನಗರದಲ್ಲಿ ಈ ಬಾರಿ ಬಹಳನೇ ವಿಜೃಂಭಣೆಯಿಂದ ಅರ್ಥಪೂರ್ಣವಾಗಿ ನಡೀತು. ಒಂದೆಡೆಯಲ್ಲಿ ಧಾರ್ಮಿಕ ಕಾರ್ಯಕ್ರಮದ ಆಚರಣೆ ನಡೀತಾ ಇದ್ರೆ, ಮತ್ತೊಂದು ಕಡೆಯಲ್ಲಿ ಕಳ್ಳರು ತಮ್ಮ ಕೈಚಳಕವನ್ನ ತೋರಿದ್ದಾರೆ. ಅಂದ್ರೆ ಜನವರಿ ನಾಲ್ಕನೇ ತಾರೀಕು ಸುಮಾರು ಮಧ್ಯರಾತ್ರಿ ಹನ್ನೆರಡೂವರೆ ಅಷ್ಟೊತ್ತಿಗೆ ಉರುಸು ಕಾರ್ಯಕ್ರಮ ನಡೆಯುವಂತಹ ಸಂದರ್ಭದಲ್ಲಿ ಮನೆಗಳಲ್ಲಿ ಕಳ್ಳತನ ಆಗಿದೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ Mulbagal ನಗರದ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿದೆ. ಎಫ್ಐಆರ್ನಲ್ಲಿ ಇರುವಂತಹ ಸಾರಾಂಶವೆಂದರೆ, ಮೂರು ಒಂದು ಎರಡ್ ಸಾವಿರದ ಇಪ್ಪತ್ತಾರರಂದು ಸಂಜೆ ಏಳು ಗಂಟೆ ಹದಿನೈದು ನಿಮಿಷಕ್ಕೆ ಧನಂಜಯ ಆದ ನಾನು ಹಾಗೂ ನನ್ನ ಹೆಂಡತಿ ಶ್ರೀದೇವಿ, ಮಗಳು ಭವಾನಿ, ಅಳಿಯ ಬಾಲಸುಬ್ರಹ್ಮಣ್ಯ ಅವರು ನಮ್ಮ ಮನೆಯ ಬೀಗವನ್ನ ಹಾಕೊಂಡು Mulbagal ನಗರದ ಉರುಸ್ ಜಾತ್ರೆಯನ್ನ ನೋಡಕ್ಕೆ ಹೋಗಿದ್ವಿ. ಜಾತ್ರೆಯಲ್ಲಿ ಜನ ಜಾಸ್ತಿ ಇದ್ದಿದ್ದರಿಂದ ರಾತ್ರಿ ಎಂಟು ಹದಿನೈದರ ಗಂಟೆಗೆ ಸುಮಾರಿಗೆ ಮನೆಗೆ ವಾಪಸ್ ಬಂದಿದ್ವಿ. ಮನೆಯ ಬಾಗಿಲನ್ನು ತೆರೆದು ನೋಡಿದಾಗ ಒಳಗಿನಿಂದ ಲಾಕ್ ಆಗಿತ್ತು. ನಮ್ಮ ಅಳಿಯ ಮನೆಯ ಬಾಗಿಲನ್ನ ಕಾಲಿನಿಂದ ಒದ್ದು ಒಳ ಹೋಗಿದ್ದು, ನಂತರ ನಮ್ಮ ಮಗಳು ಮನೆಯ ಒಂದು ರೂಮ್ನಲ್ಲಿ ಹೋಗಿ ನೋಡಿದ್ದಾರೆ. ಆ ರೂಮ್ನ ಕಿಟಕಿಯ ಗ್ಲಾಸ್ ಅನ್ನ ಹೊಡೆದಿರೋದಾಗಿ ತಿಳಿದಿದೆ. ನಾನು ಹೋಗಿ ನೋಡಿದಾಗ ರೂಮ್ ಕಿಟಕಿಯ ಗ್ಲಾಸ್ ಕೂಡ ಒಡೆದು ಹೋಗಿತ್ತು. ಕಿಟಕಿಯಲ್ಲಿ ಇದ್ದಂತಹ ರಾಡ್ಗಳನ್ನ ಯಾವುದೋ ಒಂದು ಆಯುಧದಿಂದ ಕತ್ತರಿಸಲಾಗಿತ್ತು. ನಂತರ ಮನೆಯ ಇನ್ನೊಂದು ರೂಮ್ಗೆ ಹೋಗಿ ನೋಡಿದಾಗ ರೂಮ್ನ ಬೀರೂಮ್ನಲ್ಲಿ ಇದ್ದಂತಹ ಒಂದು ಕತ್ತಿನ ಬಂಗಾರದ ಚೈನ್ ಎಂಟು ಗ್ರಾಂನಷ್ಟು, ಸುಮಾರು ಮೂರು ಬಂಗಾರದ ಉಂಗುರಗಳು ಹದಿಮೂರು ಗ್ರಾಂನಷ್ಟು, ಎರಡು ಜೊತೆ ಬಂಗಾರದ ಹ್ಯಾಂಗಿಂಗ್ ಹನ್ನೆರಡು ಗ್ರಾಂ, ಅದರಂತೆ ಎರಡು ಜೊತೆ ಬಂಗಾರದ ಕಿವಿ ಓಲೆ ಎಂಟು ಗ್ರಾಂ, ಒಂದು ಜೊತೆ ಬಂಗಾರದ ಓಲೆ ಜುಮುಕಿ ಹತ್ತು ಗ್ರಾಂ, ಮಕ್ಕಳ ಬಂಗಾರದ ಒಡವೆಗಳು ನಾಲ್ಕು ಗ್ರಾಂ, ಒಂದು ಬಂಗಾರದ ಮಾಟಿ ಮೂರು ಗ್ರಾಂ ಮತ್ತು ಬೆಳ್ಳಿ ಒಡವೆಗಳಾದ ಐದು ಜೊತೆ ಕಾಲ್ ಚೈನ್ಗಳು, ಒಂದು ಜೊತೆ ಅರಿಶಿಣ ಕುಂಕುಮದ ಬಟ್ಟಲು ಹಾಗೂ ಕತ್ತಿನ ಚೈನ್ ಸೇರಿದಂತೆ ಸರಿಸುಮಾರು ತೊಂಬತ್ತು ಸಾವಿರ ರೂಪಾಯಿ ನಗದು ಹಣವು ಕೂಡ ನಾಪತ್ತೆಯಾಗಿರುತ್ತೆ. ಯಾರೋ ಕಳ್ಳರು ಮನೆಯಲ್ಲಿ ಇಲ್ಲದೆ ಇರೋದನ್ನ ಗಮನಿಸಿ ಮನೆಯ ರಾಡ್ಗಳನ್ನ ಕಿತ್ತು ಹಾಕಿ ಮನೆಯಲ್ಲಿ ಕಳ್ಳತನ ಮಾಡಿದ್ದಾರೆ ಅಂತ ಹೇಳಿ ಎಫ್ಐಆರ್ನಲ್ಲಿ ದಾಖಲಾಗಿದೆ. ಇದು ಒಂದು ಕಡೆ ಆದ್ರೆ ಇಲ್ಲಿ ಪೊಲೀಸರಿಗೆ ನಾವು ಪ್ರಶಂಸೆಯನ್ನ ವ್ಯಕ್ತಪಡಿಸಬೇಕಾಗತ್ತೆ. ಕಾರಣ, ಕಳ್ಳತನವಾಗಿ ಕೆಲವೇ ದಿನಗಳಲ್ಲಿ ಇದೀಗ ಕಳ್ಳರನ್ನ ಹಿಡಿಯುವಂತಹ ಕೆಲಸವನ್ನ ಪೊಲೀಸರು ಮಾಡಿರುವಂತದ್ದು ಸಾಕಷ್ಟು ಪ್ರಶಂಸನೀಯ ಅಂತಾನೆ ಹೇಳಬಹುದು. ಈಗಾಗಲೇ Mulbagal ನಗರದ ಹೈದಾರಿ ನಗರದಲ್ಲಿರುವಂತಹ ಇಪ್ಪತ್ತಾರು ವರ್ಷದ ನಯೀಂ ಖಾನ್ ಸನ್ ಆಫ್ ನಿಸಾರ್ ಖಾನ್, ಅದರಂತೆ ಇಪ್ಪತ್ತೇಳು ವರ್ಷದ ನದೀಂ ಸನ್ ಆಫ್ ನಾದುಲ್ಲಾ ಅನ್ನುವಂಥ ಇಬ್ಬರು ವ್ಯಕ್ತಿಯನ್ನ ಕಳ್ಳತನ ಮಾಡಿದ್ದಾರೆ ಅಂತ ಹೇಳಿ ಬಂಧನಕ್ಕೆ ಒಳಪಡಿಸಲಾಗಿದೆ. ಕಳ್ಳರನ್ನ ಸೆರೆ ಹಿಡಿದಿರುವಂತಹ ಪೊಲೀಸರು ಈಗಾಗಲೇ ತನಿಖೆಯನ್ನ ಮುಂದುವರಿಸಿದ್ದಾರೆ. ಪೊಲೀಸರ ಶೀಘ್ರಗತಿಯ ಈ ಒಂದು ಕಾರ್ಯಕ್ಕೆ Mulbagal ನಗರದ ನಿವಾಸಿಗಳು ಪ್ರಶಂಸೆಯನ್ನ ವ್ಯಕ್ತಪಡಿಸಿದ್ದಾರೆ. ನಾವು ಕೂಡ ಜನಸುದ್ದಿ ವಾಹಿನಿ ವತಿಯಿಂದ ಪೊಲೀಸ್ ಇಲಾಖೆಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇವೆ.